ಕೊಡ್ಬೇಕು ಅಂತಕ್ಕಂಥ ಹಂಬಲವನ್ನು ಇಟ್ಕೊಂಡು ಏನು ಎತ್ತರ ಮಟ್ಟಕ್ಕೆ ಅಂಕಗಳನ್ನು ಪಡಿತಾ ಇದ್ದಾರೋ ಅಂಥವ್ರಿಗೆ ಈ ವೇದಿಕೆ. ಯಾಕಂದ್ರೆ ಇವತ್ತು ಆ ಮಕ್ಕಳಿಗೆ ಈ ವೇದಿಕೆ ಸಿಕ್ಕಿದೆ ಅಂದಾಗ ಯಾರು 80 ತಗೊಂಡಿದ್ದೀರಿ, ಯಾರು 70 ತಗೊಂಡಿದ್ದೀರಿ, ಅವರಿಗೆ ಸ್ಫೂರ್ತಿ ಸಿಗಲಿ ಅಂತಕ್ಕಂಥ ಭಾವದಿಂದಲೇ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಹೀಗಾಗಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ವಿಶೇಷ ಏನಂತಂದ್ರೆ ಪುರಸ್ಕಾರ, ಸನ್ಮಾನ. ಮತ್ತು ಈ ವರ್ಷ ಎಂಥದ್ದು ಮಾಡ್ಯಾರ ನೋಡಿ, ಹೆಂಗಂದ್ರೆ ಪರಿಪೂರ್ಣವಾಗಿ ಯಾರು ತನು ಮನ ಧನವನ್ನು ಕೊಟ್ಟಿದ್ದಾರೆ ಅವ್ರದ್ದೊಂದು ಗ್ರೂಪ್ ಮಾಡಿ ಎಷ್ಟು ಬಂತು, ಎಷ್ಟು ಹೋಯ್ತು, ಎಷ್ಟು ಉಳಿತು, ಅದು ಅನ್ನ ಲೆಕ್ಕವನ್ನೇ ಪರಿಪೂರ್ಣವಾಗಿಟ್ಟು ಸತ್ಯಶುದ್ಧ ಪ್ರಾಮಾಣಿಕದಿಂದ ಶರಣರಲ್ಲಿ 12ನೇ ಶತಮಾನದಲ್ಲಿ ಎಲ್ಲ ಶರಣರಿದ್ರು. ಆದರೆ ಆ ಶರಣರಲ್ಲಿ ನಿಜ ಶರಣ ಅನ್ಸ್ಕೊಂಡವ್ರು ಯಾರು ಅಂತ ಕೇಳಿದ್ರೆ ಅಂಬಿಗರ ಚೌಡಯ್ಯ ಅಂತಕ್ಕಂಥ ಮಾತನ್ನ ನಾವೆಲ್ಲ ನೆನಪಿಟ್ಕೊಳ್ಬೇಕು. ಆ ಅಂಬಿಗರ ಚೌಡಯ್ಯನವರ ವಂಶಸ್ಥರಾಗಿ ಏನ್ರಿ, ಅಂಬಿಗ ಯಾವತ್ತೂ ಕೂಡ ನಂಬಿದವರಿಗೆ ಬಿಡಂಗೇ ಇಲ್ಲ. ಹೀಗಾಗಿ ಅಂಥ ಒಂದು ಅಂಬಿಗರ ಚೌಡಯ್ಯನವರ ಒಂದು ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡಕತ್ತಾರ. ಇವತ್ತು ಏನು ಮಾಡ್ಯಾರ ಅಂದ್ರೆ ಆ ಮಕ್ಕಳಿಗೆ ಬಾಳಿಗೆ ಬೆಳಕಾಗ್ಲಿ ಅಂತ ಬೆಳ್ಳಿಯ ಪದಕ, ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ರಿ, ಬೆಳ್ಳಿಯ ಪದಕವನ್ನ ಹೋದ ವರ್ಷ 1100 ಕೊಟ್ಟಿದ್ರು. ಏನು ಅಂದ್ರೆ ಆ ನಿಜಶರಣ ಅಂಬಿಗರ ಚೌಡಯ್ಯನ ಪ್ರಸಾದ ರೂಪದಲ್ಲಿ 1100 ಕೊಟ್ಟಿದ್ರಲ್ಲ, ಆ ಮಕ್ಕಳ ಜೀವನವನ್ನು ಉದ್ಧಾರವಾಗಲಿ, ಬೆಳಗಲಿ ಅಂತ ಈ ವರ್ಷ ಏನು ಮಾಡಿದ್ರೆ ಅಂತ ಕೇಳಿದ್ರೆ ಬೆಳ್ಳಿಯ ಪದಕ ಕೊಟ್ಟಾರ. ಬಹುಶಃ ನನಗನ್ನಿಸ್ತದೆ ಈ ಕಾರ್ಯಕ್ರಮ ಒಂದು 10-15 ವರ್ಷ ನಡೀತು ಅಂದ್ರೆ ಬಂಗಾರ ಪದಕ ಕೊಳ್ಳಕ್ಕೂ ಏನು ತಪ್ಪೇನಿಲ್ಲ ಏನೋ ಅಂತ ನನಗನ್ನಿಸ್ತದೆ. ಅಂದ್ರೆ ಅಂಬಿಗ ಚೌಡಯ್ಯನವರ ಒಂದು ಸಮಾಜ ಅಂದ್ರೆ ಬಹಳ ದೊಡ್ಡದಾಗಿರುವಂಥದ್ದು. ಆ ಮಕ್ಕಳಿಗೆ ಶಿಕ್ಷಣದ ಕೊರತೆ ಇತ್ತು, ಆ ಮಕ್ಕಳಿಗೆ ಶಿಕ್ಷಣ ಗೊತ್ತಿರಲಿಲ್ಲ. ಇವತ್ತು ನೋಡ್ರಿ, ಇಲ್ಲಿ ವೇದಿಕೆ ಮೇಲೆ ಕುಂತಿರುವಂತ ಎಲ್ಲರೂ ಕೂಡ ಹೆಸರು ಹೇಳೋದು ಬೇಕಾಗಿಲ್ಲ, ಅವರಲ್ಲಿ ಜ್ಞಾನ ಇರಲಿಲ್ಲ, ಆದರೆ ಕಾಯಕ ಇತ್ತು. ಕಾಯಕದಲ್ಲಿ ಏನಾದರೂ ಪಡ್ಕೊಂಡು ಎತ್ತರ ಮಟ್ಟಕ್ಕೆ ಬೆಳಿಬೇಕಂತ ವೇದಿಕೆ ಮೇಲೆ ಹತ್ತಾರು ಜನ ಅವರ ಮನೆಯಲ್ಲಿ ಸಮಸ್ಯೆ ಇತ್ತು, ರೈತಾಪಿ ಜನ, ಕೂಲಿ ಕೆಲಸ ಜನ, ಆದ್ರೆ ಅವರಿಗೆ ಒಳ್ಳೆಯ ಶಾಲೆ ಸಿಗಲಿಲ್ಲ, ಒಳ್ಳೆಯ ಶಿಕ್ಷಕರು ಸಿಗಲಿಲ್ಲ, ಒಳ್ಳೆಯ ಮಾರ್ಗದರ್ಶನವನ್ನು ಸಿಗದೆ ಅವ್ರೇನು ಮಾಡಿದ್ರು ಅಂದ್ರೆ ವಿದ್ಯಾದಿಶೆಯಲ್ಲಿ ಹೋಗೋದ್ರ ಜೊತೆಗೇನೆ ಅದನ್ನು ಬಿಟ್ಟು ತಮ್ಮ ಕೃಷಿ ಕಾಯಕ ಅಥವಾ ಏನಂತೀರಿ ನೌಕರಿ, ಎಲ್ಲೋ ಒಂದ್ ಕಡೆ ದುಕಾನದಾಗ ನೌಕರಿ ಮಾಡುವಂಥ ವ್ಯವಸ್ಥೆಯನ್ನು ಕಂಡ್ಕೊಂಡ್ರು. ಆದ್ರೆ ಅವರು ಛಲವನ್ನ ಬಿಡಲಿಲ್ಲ, ಛಲವನ್ನ ಬಿಡಲಿಲ್ಲ. ನಾವು ಒಬ್ಬರೊಬ್ಬರ ಹೆಸರು ಹೇಳಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಹೆಸರು ಬರ್ತವೆ, ಆದ್ರೆ ಛಲವನ್ನ ಬಿಡಲಿಲ್ಲ. ಪೋರೆ, ನಿಮ್ಮ ಆಶೀರ್ವಾದ ಇರಲಿ, ನಾ ಕಲ್ತಿಲ್ಲಪ್ಪ, ನಾ ಕಲ್ತಿಲ್ಲ ಅಂದ್ರೆ ಏನದ, ಭಗವಂತ ಒಂದಿಟ್ಟು ಕಲೆ ಕೊಟ್ಟಾನ, ಆ ಕಲೆದಾಗ ನಾ ಎತ್ತರ ಮಟ್ಟಕ್ಕೆ ಹೋಗ್ತೀನಿ ಅಂತ ಸಾಧನೆ ಮಾಡಿರುವಂತ ಒಂದು ಸಮಾಜ ಯಾವುದು ಅಂತ ಕೇಳಿದ್ರೆ ಅದು ಅಂಬಿಗರ ಚೌಡಯ್ಯ ಸಮಾಜ ಅಂತ ನಾವು ಹೇಳ್ತೇವೆ. ಅಂಥ ಒಂದು ಅದ್ಭುತವಾಗಿರುವಂಥ ಕಾರ್ಯ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಅವರು ಕಲ್ತಿಲ್ಲ, ಆದರೆ ಕಲ್ತಿಲ್ಲ ಪೂರೆ, ಆದ್ರೆ ಮುಂದೆ ನಮ್ಮ ಮಕ್ಕಳು ಆ ಶಿಕ್ಷಣದ ಕೊರತೆ ಇರಬಾರ್ದು ಅಂತಕ್ಕಂಥ ಭಾವದಿಂದ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಿದ್ದಾರೆ. ಮತ್ತು ಈ ಎಲ್ಲ ನೌಕರ ಸಂಘರು ಏನು ಮಾಡಿದ್ರು ಅಂದ್ರೆ, ಏನ್ರಿಯಪ್ಪ ತಾಲೂಕಿನೊಳಗೆ ಬೆರಳೆಣಿಕೆ ಅಷ್ಟೇ ನಾವು ನೌಕರ ಸಂಘದ ನೌಕರದಲ್ಲಿ ಇದ್ದೀವಿ, ಆ ಮಕ್ಕಳಿಗೆ ಸ್ಫೂರ್ತಿ ಸಿಗಬೇಕು ಅಂತಕ್ಕಂಥ ಭಾವದಿಂದ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮದ ನೌಕರ ಸಂಘದ ಅಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳು, ಸಮಾಜದ ಅಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳಿಗೆ ನಾನು ಮತ್ತೊಂದು ಸಲ ಅಭಿವಂದನೆಯನ್ನ ಮಾಡ್ತಾ, ಜೀವನದೊಳಗೆ ಜ್ಞಾನಕ್ಕೆ ಕೊರತೆ ಇರಬಾರ್ದು ನೋಡಿ. ಜ್ಞಾನ ಬಹಳ ಅವಶ್ಯಕವಾಗಿರುವಂಥದ್ದು. ಒಬ್ಬ ಕವಿ ಹೇಳ್ತಾನೆ, "धन से किताब खरीद सकते हैं, धन से किताब खरीद सकते हैं, लेकिन ज्ञान नहीं." ದುಡ್ಡಿನಿಂದ ಪುಸ್ತಕಗಳನ್ನು ಖರೀದಿ ಮಾಡ್ಬೋದು, ಜ್ಞಾನ ಯಾರಾದ್ರಿಂದ ಖರೀದಿ ಮಾಡಕ್ ಸಾಧ್ಯ ಇದೇನೋ? ಇಲ್ಲ. धन से किताब खरीद सकते हैं, लेकिन ज्ञान नहीं. धन से आभूषण खरीद सकते हैं, लेकिन सौंदर्य नहीं. ದುಡ್ಡಿನಿಂದ ಒಡವೆ ವೈಡೂರ್ಯಗಳನ್ನು ಖರೀದಿ ಮಾಡ್ಬೋದು, ಆದರೆ ಸೌಂದರ್ಯ ಯಾರಿಂದಲೂ ಖರೀದಿ ಮಾಡಕ್ ಸಾಧ್ಯ ಇದೆಯೇನೋ? ಇಲ್ಲ. ಮತ್ತೆ ಹೇಳ್ತಾನೆ, "धन से औषध खरीद सकते हैं, लेकिन आरोग्य नहीं." ದುಡ್ಡಿನಿಂದ ಔಷಧಗಳನ್ನು ಖರೀದಿ ಮಾಡ್ಬೋದು, ಆರೋಗ್ಯ ಯಾರಿಂದಲೂ ಕೂಡ ಖರೀದಿ ಮಾಡಕ್ ಸಾಧ್ಯ ಇದೆಯೇನೋ? ಇಲ್ಲ. ಆ ಕವಿ ಹೇಳ್ತಾನೆ, "धन से सब खरीद सकते हैं." ದುಡ್ಡಿನಿಂದ ಎಲ್ಲವೂ ಕೂಡ ಖರೀದಿ ಮಾಡ್ಬೋದು, ಆದರೆ "धन से सब खरीद सकते हैं, लेकिन शांति नहीं, शांति नहीं, शांति नहीं" ಅಂತ ಹೇಳ್ಕೊಂಬಂದ್ರು. ಆದರೆ ಇಲ್ಲಿ ಯಾಕೆ ಇಟ್ಟಿದ್ರು ಅಂತ ಕೇಳಿದ್ರೆ, ಅಪ್ಪೋರೆ, ಮಠದಾಗ ಪೂಜ್ಯರ ಆಶೀರ್ವಾದ ಸಿಗ್ತದೆ. ಇಲ್ಲಿ ಒಂದು ಅರ್ಧ ತಾಸು ಧ್ಯಾನ ಮಾಡಿ ಹೋಗ್ತಾರೆ. ಈ ಪರಿಸರದಲ್ಲಿ ಒಂದು 10 ನಿಮಿಷ ಕುತ್ಕೊಂಡು ಹೋದ್ರೆ ಸಾಕು, ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಅಂತಕ್ಕಂಥ ಭಾವದಿಂದ ಯೋಗ ಯೋಗ ಏನ್ರಿ, ಯೋಗ ಹೆಂಗ ಕೂಡೈತಿ ಅಂದ್ರೆ, ಅಂಬಿಗರ ಚೌಡಯ್ಯನವರಿಗೆ ಮಾರ್ಗದರ್ಶನ ಮಾಡಬೇಕಂತ ಇದೇ ಸಮಯದೊಳಗ ಜಗದ್ಗುರುಗಳು ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರಂದ್ರೆ ನಿಮ್ಮಂಥ ಪುಣ್ಯವಂತರು ಯಾರು ಇಲ್ಲೇನೋ ಅಂತ ನನಗೆ ಅನಿಸ್ತದೆ. ಕಾರ್ಯಕ್ರಮ ದೊಡ್ಡದು ಸಣ್ಣದು ಪ್ರಶ್ನೆ ಇಲ್ಲ, ಆದರೆ ಪ್ರತಿಭಾವಂತ ಮಕ್ಕಳಿಗೆ ಸತ್ಕಾರ ಸಮಾರಂಭ, ಅವರಿಗೆ ಒಂದಿಷ್ಟು ಮಾರ್ಗದರ್ಶನ ಸಿಗಬೇಕು ಅಂತಕ್ಕಂಥ ಭಾವದಿಂದ ಎಷ್ಟೇ ಒತ್ತಡ ಇದ್ರೂ ಕೂಡ ಜಗದ್ಗುರುಗಳು ಬಂದು ನಿಮಗೆಲ್ಲ ಆಶೀರ್ವಚನವನ್ನು ದಯಪಾಲಿಸೋರಿದ್ದಾರೆ. ಬಹುಶಃ ಇಂಥ ಕಾರ್ಯಕ್ರಮವನ್ನ ಬಹಳ ಅರ್ಥಪೂರ್ವಕವಾಗಿ ಆಯೋಜನೆ ಮಾಡ್ಯಾರ. ಮತ್ತು ನೀವು ಈ ಕಡೆಯಿಂದ ಕೇಳಿ ಈ ಕಡೆಯಿಂದ ಬಿಡುವಂಥ ಜೀವಿಗಳಾಗಬಾರ್ದು. ಏನ್ರಿ, ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡುವಂಥ ಜೀವಿಗಳಾಗಬಾರ್ದು. ಯಾಕಂದ್ರೆ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾಗದೆ ಉಡುವ ಚಿಂತೆ, ಉಡಲಾಗದೆ ಇಡುವ ಚಿಂತೆ, ಇಡಲಾಗದೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಹೌದಲ್ರಿ? ಇಂತಿ.
ಚಿಂತೆಯಲ್ಲಿರುವವರನ್ನು ನಾ ಕಂಡೆ, ಶಿವನ ಚಿಂತೆಯಲ್ಲಿರುವವರನ್ನ ಒಬ್ಬರನ್ನು ನಾ ಕಾಣೆ, ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೇಳ್ಕೊಂಡ್ ಬರ್ತಾರೆ. ಆದ್ರೆ ಆ ಪರಮಾತ್ಮನ ಚಿಂತನೆಯನ್ನು ಯಾರು ಮಾಡಕತ್ತೀವಿ? ಯಾರು ಮಾಡಕ್ ಟೈಮ್ ಇಲ್ಲ. ಯಾಕ? ನಮ್ಮಲ್ಲಿ ಸಮಯನೇ ಇಲ್ಲ. ಆದ್ರೆ ಇಂಥ ಒಂದು ಪ್ರತಿಭಾವಂತ ಮಕ್ಕಳಿಗೆ ಈ ವೇದಿಕೆ ಮೇಲೆ ಕರ್ಕೊಂಡು ಬಂದು ಈ ವೇದಿಕೆ ಮೇಲೆ ಸತ್ಕಾರ ಮಾಡಿದ್ರೆ ಆ ಮಕ್ಕಳಿಗೆ ಏನಾಗ್ತದೆ ಅಂತ ಕೇಳಿದ್ರೆ, ಮತ್ತೊಂದಿಷ್ಟು ನಾನು ಪರ್ಸೆಂಟೇಜ್ ಹೆಚ್ಚಿಗೆ ತಗೊಳ್ಬೇಕು, ನಾ ತಾಲೂಕು ಮಟ್ಟದಲ್ಲ ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂತಕ್ಕಂಥ ಹಂಬಲ ಬರ್ತದೆ ಅಂತಕ್ಕಂಥ ಭಾವದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಕಾರ್ಯಕ್ರಮವನ್ನ ನೀವು ನೋಡಬಹುದು. ಇವತ್ತ ಏನ್ರಿ ಬರೀ ಸನ್ಮಾನ ಅಂದ್ರೆ ಈ ಕಾರ್ಯಕ್ರಮ ಹಿಂದೆ ಬಹಳ ದೊಡ್ಡದಾಗಿರುವಂಥ ಪರಿಶ್ರಮ ಇರ್ತದೆ. ಹೀಗಾಗಿ ನಾವು ಯಾರು ಏನಂತಾರೋ ಅಂತಕ್ಕಂಥ ಭಾವವನ್ನು ಬಿಟ್ಟು ನಾವು ಮಾಡುವಂಥ ಕಾರ್ಯ ಆ ಅಂಬಿಗರ ಚೌಡಯ್ಯನ ಸೇವೆಯನ್ನು ನಾವು ಮಾಡಕತ್ತೀವಿ ಅಂತ ಅದು ನಮಗೆ ತಿಳಿದ್ರೆ ಸಾಕು. ಮತ್ತೊಬ್ಬರ ಕಿವಿಗೆ ನಾವು ಯಾರೂ ಕೂಡ ಕಿವಿ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಮಾತನ್ನು ಹೇಳಿ ಮುಗಿಸ್ತೇನೆ. ಏನಾಗಿತ್ತಂದ್ರೆ.